ಸ್ವಾಮಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆಯಲ್ಲಿ ಒಂದು ಕತೆ ಮಾಡಿಸ್ತಾರೆ, ಹರಿಕತೆ ಮಾಡಿಸ್ತಾರೆ. ಈಗ ನಮ್ ಕೈಲಿ ಮಾಡ್ಸೋ ತಾಕತ್ತಿರಲ್ಲ, ನಮ್ಗೆ ಆ ಶಕ್ತಿ ನಮ್ಮಲ್ಲಿ ಇರಲ್ಲ, ಮಾಡ್ಸೋಕೆ ಆ ಶಕ್ತಿ ನಮ್ಮಲ್ಲಿ ಇರಲ್ಲ, ತೀರಾ ಬಡವ್ರು ನಾವು. ನಮ್ ಕೈಲಿ ಏನ್ ಮಾಡ್ಬೋದಲ್ಲಿ? ಆ ಸ್ವಾಮಿಗೆ ಹೋಗಿ ನಾವೊಂದು ಪಾವನಷ್ಟು ಎಳ್ಪುಡಿ ಮಾಡ್ಕೊಂಡು ಹೋಗಿ ಆ ಸ್ವಾಮಿ ಯಾರು ಕತೆ ಮಾಡಿಸ್ತಾ ಇರ್ತಾರೋ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಪೂರ್ತಿ ಭಕ್ತಿಯಿಂದ ಸ್ವಾಮಿ ಕತೆ ಕೇಳಿ ಆ ಎಳ್ಪುಡಿನ ಕೂತಿದ್ರು ನಾಲ್ಕು ಜನ ಕಂಚ್ಬಿಟ್ಟು ಬಂದ್ರೆ ನಮ್ಮ ಮನೆಯಲ್ಲಿ ಕತೆ ಮಾಡಿದಷ್ಟೇ ಸಂತೋಷ ಸ್ವಾಮಿಗಾಯ್ತು. ಲಕ್ಷ್ಮೀ ದೇವ್ರಿಗೂ ಸ್ವಾಮಿಗೂ ಆಗ್ ಬರಲ್ಲ. ಲಕ್ಷ್ಮೀ ದೇವಿ ಏನ್ ಮಾಡ್ತಾಳೆ, ಅವ್ರ ಭಕ್ತರಿಗಾಗಿ ಕೊಡಬಾರ್ದನ್ನ ಕೊಟ್ಟು ಅವಳಿಗೆ ಸಿರಿ ಸಂಪತ್ತುಗಳನ್ನ ಕೊಟ್ಟು ಅವ್ರ ಭಕ್ತರು ದುರಹಂಕಾರದಲ್ಲಿ ಅಟ್ಟಹಾಸದಲ್ಲಿ ಆಡ್ತಾ ಇರ್ತಾರೆ. ಈ ಸ್ವಾಮಿಗೆ ಧರ್ಮ ದೇವತೆ ಹೋಗಿ ಸ್ವಾಮಿಲಿ ಮೊರೆ ಹೋಗ್ತಾಳೆ. ಧರ್ಮವನ್ನ ಉಳ್ಸಯ್ಯ ನೀನು, ನಿನ್ನಿಂದ ನೀನ್ ಧರ್ಮ ರಕ್ಷಕ, ನೀನು ಕಣ್ಮುಚ್ಕೊಂಡ್ ಕುತ್ಕೊಂಡ್ರೆ ಈ ದೇಶ ಹಾಳಾಗೋಯ್ತದೆ ಅಂತ ಹೋದಾಗ ನನ್ನಿಂದ ಏನಾಗ್ಬೇಕು ಅಂತಾನೆ, ನೀನೇ ಧರ್ಮ ಉಳಿಸ್ಬೇಕು ಅಂತ ಧರ್ಮ ದೇವತೆ ಹೋಗಿ ಕೇಳಿದಾಗ ಸ್ವಾಮಿ ಹೋಯ್ತಾನೆ ಲಕ್ಷ್ಮೀ ದೇವ್ರ ಹತ್ರಕ್ಕೆ. ನೀನು ನಿನ್ ಭಕ್ತರಿಗೆ ಕೊಟ್ಟಿರೋಂತ ಹಣ ಐಶ್ವರ್ಯಗಳನ್ನ ನೀನ್ ಹಿಂದಕ್ಕೆ ಪಡ್ಕೋ ಅಂತ ಕೇಳ್ತಾನೆ ಸ್ವಾಮಿ. ಅವಳು ಹೇಳ್ತಾಳೆ, ನಾನ್ ಪಡ್ಕೊಳ್ಳಲ್ಲ, ನನ್ ಭಕ್ತರು ನಾನ್ ಮೇಲೋ ನೀನ್ ಮೇಲೋ ಅಂತ. ಸ್ವಾಮಿ ನೀನ್ ನಟ ಗೆಲ್ತದೋ ನನ್ನ ನಟ ಗೆಲ್ತದೋ ಅಂತ ಲಕ್ಷ್ಮೀ ದೇವ್ರಿಗೆ ಸರತ್ ಹಾಕಿ ಸ್ವಾಮಿ ಬರ್ತಾನೆ. ಅವಾಗ ನಳಮಹಾರಾಜನ ಇದ್ರಲ್ಲಿ ಹೋಗಿ ನಾರದ ಹೋಗಿ ಹೇಳ್ತಾನೆ ಶನಿದೇವ್ರಿಗೆ, ನೀನು ಮೇಲೋ ಲಕ್ಷ್ಮೀ ದೇವ್ರ ಮೇಲೋ, ನೀನ್ ಹೋಗಿ ನಳಮಹಾರಾಜ ಹತ್ರ ಕೇಳು, ಆ ಸತ್ಯ ಗೊತ್ತಾಯ್ತದೆ ಅಂತ ನಾರದ ಹೇಳ್ದಾಗ ಸ್ವಾಮಿನೂ ಲಕ್ಷ್ಮೀ ದೇವರು ಹೋಯ್ತಾರೆ ನಳಮಹಾರಾಜ ಅಂತಕ್ಕೆ. ಸ್ವಾಮಿ ಕೇಳ್ತಾನೆ, ನೋಡು ಇವಾಗ ನಿನ್ನ ಹತ್ರಕ್ಕೆ ನಾವು ಬಂದಿದೀವಿ, ನಾನ್ ಮೇಲೋ ಲಕ್ಷ್ಮೀದೇವಿ ಮೇಲೋ, ನೀನ್ ಇವಾಗ ತಿಳಿಸ್ಲೇಬೇಕು ಅಂತ ಹೇಳ್ತಾರೆ. ಆವಾಗ ಮಂತ್ರಿ ಹೇಳ್ತಾನೆ, ನೋಡಿ ಒಂದು ದಿವ್ಸ ಟೈಮ್ ತಗೊಳ್ಳಿ, ಇವತ್ತು ನೀವು ಉತ್ತರ ಕೊಡಕ್ ಹೋಗ್ಬೇಡಿ, ಒಂದು ದಿವಸ ಕಾಲಾವಕಾಶ ತಗೊಳ್ಳಿ ಅಂದಾಗ ನಳಮಹಾರಾಜ ನಾಳೆ ಬನ್ನಿ ಅಂದಾಗ ಸ್ವಾಮಿ ಶನಿದೇವ್ರು ಹೊಂಟೋಯ್ತಾರೆ. ಹೊಂಟೋದಂತ ಕಾಲದಲ್ಲಿ ನಾಳೆ ಬರ್ತಾರೆ. ಆವಾಗ ಒಂದು ಕಬ್ಬಿಣದ್ದು ಚೇರ್ಗೆ, ಒಂದು ಬಂಗಾರದ ಚೇರ್ಗೆ ಬಂಗಾರದ ಪೀಠ, ಒಂದು ಕಬ್ಬಿಣದ ಪೀಠಕ್ಕೆ ಹೂವಿನಲ್ಲಿ ಅಲಂಕಾರ ಮಾಡಿರ್ತಾರೆ, ಅದು ಕಾಣಿಸ್ಬಾರ್ದು ಅಂತ. ಅವಾಗ ಸ್ವಾಮಿ ಕೇಳ್ತಾನೆ ನಳಮಹಾರಾಜಕ್ಕೆ ಬಂದು, ಯಾರು ಶ್ರೇಷ್ಠ ಹೇಳು ಅಂತ ಕೇಳಿದಾಗ ಕೋಪದಲ್ಲಿ ನಳಮಹಾರಾಜ ಹೇಳ್ತಾನೆ, ಏನು ಮಾತಾಡಕ್ ಬರಲ್ಲ, ಹೋಗಿ ನಿಮ್ಮ ಪೀಠದ ಮೇಲೆ ನೀವು ಅಲಂಕರಿಸಿ ಅಂತಾನೆ. ಅಲಂಕರಿಸಿದಂತ ಕಾಲದಲ್ಲಿ ಈಗ ಹೇಳು ಅಂತ ಕೇಳ್ತಾನೆ, ನೀವು ಯಾವ್ಯಾವ ಪೀಠದ ಮೇಲೆ ಕೂತಿದ್ರೆ ನೀವು ತೆಗೆದ್ ನೋಡಿ ಅಂದಾಗ ಲಕ್ಷ್ಮೀ ದೇವರು ಕೂತಿರೋದು ಬಂಗಾರದ ಪೀಠ ಆಗಿರ್ತದೆ, ಸ್ವಾಮಿ ಕೂತಿರೋದು ಕಬ್ಬಿಣದ ಪೀಠ ಆಗಿರ್ತದೆ. ಆವಾಗ ನಳಮಹಾರಾಜಂಗೆ ಸ್ವಾಮಿ ನನ್ಗೆ ಇಂಥ ಅವಮಾನ ಮಾಡಿದ್ನಲ್ಲ ಅಂತ ನಳಮಹಾರಾಜಂಗೆ ಕೊಡಬಾರದಂತ ಕಷ್ಟಗಳು ಕೊಡ್ತಾನೆ. ಕೊನೆಯಲ್ಲಿ ಸ್ವಾಮಿ ಎಲ್ಲಾನು ವೈಭೋಗನ ನಳಮಹಾರಾಜ ಕೊನೆಯಲ್ಲಿ ಕೊಟ್ಟು ಲಕ್ಷ್ಮೀ ದೇವರು ಸ್ವಾಮಿನುವೇ ಹೋಗಕ್ ಬಿಟ್ರಂತೆ. ಲಕ್ಷ್ಮೀ ದೇವರು ಬರ್ಬೇಕಾದ್ರೆ ಚಂದ ಅಂತೆ, ಸ್ವಾಮಿ ಹೋಗ್ಬೇಕಾದ್ರೆ ಚಂದ ಅಂತೆ ನೋಡಕ್ಕೆ. ಈ ರೂಪು ನೋಡಕ್ಕೆ ಒಂದೆರಡು ಚಂದ ಕಣ್ ಸಾಲಲ್ಲ. ಲಕ್ಷ್ಮೀ ದೇವರು ಸ್ವಾಮಿನೂ ಅವನು ಕತೆನ ಹೊಗಳಕ್ಕೆ ನಮ್ ಕೈಲಿ ಆಗಲ್ಲ. ಒಬ್ಬ ಮನುಷ್ಯ ಬದುಕ್ಬೇಕು ಅಂದ್ರು ಲಕ್ಷ್ಮಿ ಎಷ್ಟಿರ್ಬೇಕೋ ಸ್ವಾಮಿನೂ ಅಷ್ಟೇ ಇರ್ಬೇಕು. ಸ್ವಾಮಿ ಆಶೀರ್ವಾದ ಲಕ್ಷ್ಮಿ ಆಶೀರ್ವಾದ ಒಬ್ಬ ಮನುಷ್ಯನ ಮೇಲೆ ಇರ್ತು ಅಂದ್ರೆ ಅವನ್ನ ಯಾರಿಂದ ಏನು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರವೇ ಕಬ್ಬಿಣದ ಮೇಲೆ ಸ್ವಾಮಿ ಜಾಸ್ತಿ ಕೂರ್ತಾನೆ. ಕಬ್ಬಿಣದ ಕಂಡ್ರೆ ಅಷ್ಟು ವೈರಿನೂ ಇರ್ತಾನೆ, ಅಷ್ಟು ಒಲ್ದು ಬರ್ತಾನೆ ಅವನು.